ಹಾಯ್.
ಸೆಪ್ಟೆಂಬರ್ ಟೆನ್ ಮೂವಿಲಿ ನಿಮ್ಮ ಪಾತ್ರವನ್ನ ನೋಡಿದ್ವಿ.
ಓಕೆ.
ಟೋಟಲ್ ಆಗಿ ವಿಶ್ವ ಒಂದು ಆತ್ಮಹತ್ಯೆ ದಿನಾಚರಣೆ ಕುರಿತು ಫಿಲ್ಮ್ ಬಂದಿದೆ.
ಹ್ಮ್.
ಫಿಲ್ಮ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್? ಆಲ್ರೆಡಿ ಫಿಲ್ಮ್ ರಿಲೀಸ್ ಆಯಿತು, ಫಿಲ್ಮ್ ಮಾಡಿದ್ರು, ಇವಾಗ ಜನರ ಅಭಿಪ್ರಾಯಗಳನ್ನ ಕೇಳಿದ್ವಿ.
ಓಕೆ. ಹ್ಮ್. ಹ್ಮ್ ಹ್ಮ್.
ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಒಂದು ಯುಗದಲ್ಲಿ ಈ ಥರದ ಮೂವಿ ಬರಬೇಕಿತ್ತು ಅಂತ ಎಲ್ಲ ಜನರ ಆಶಯ ಆಗಿತ್ತು.
ಹ್ಮ್.
ಅದು ಓಂ ಸಾಯಿ ಪ್ರಕಾಶ್ ಸರ್ ಅವರು ಆಲ್ರೆಡಿ ಕೊಟ್ಟಾಯ್ತು ಜನಕ್ಕೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಆ, ನಾವು ನೋಡ್ತಾ ಇದ್ದೀವಿ.
ಹ್ಮ್.
ತುಂಬಾ ಆ, ಪ್ರೀತಿಸಿ ಮದ್ವೆ ಆಗಿರ್ತೀರಾ, ಸಾಲ ಮಾಡ್ಕೋತೀರಾ.
ಹ್ಮ್.
ಆದ್ರೆ ಪ್ರೀತಿಸಿ ಮದುವೆ ಆಗುವಾಗ ಇಬ್ಬರಿಗೂ ಇರ್ತಕ್ಕಂಥ ಒಂದು ಹೊಂದಾಣಿಕೆ, ಸಾಲ ಆದ್ಮೇಲೆ ನಾನು ನನ್ನ ಫ್ಯಾಮಿಲಿಗೆ ಎಲ್ಲಾನು ಮಾಡ್ಬೇಕು ಅನ್ನೋದು, ಅದರಲ್ಲಿ ಅವ್ರು ಸಹಕರಿಸಲ್ಲ, ಮೊಂಡುತನ ಇರುತ್ತೆ. ಅದಕ್ಕಾಗಿ ಲಾಸ್ಟ್ ಸಾವು ಅವ್ರಿಗೆಲ್ಲ ಅವ್ರೆಲ್ಲ ಆಸೆಗಳನ್ನ ಪೂರೈಸಿ ಲಾಸ್ಟಿಗೆ ಸಾವಿನ ಡಿಸಿಷನ್ ತಗೋತೀರ. ಅದನ್ನ
ಖಂಡಿತವಾಗೂ ಆ, ಸಾಯಿ ಪ್ರಕಾಶ್ ಸರ್ ಅನ್ನೋರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈಗ ಸಮಾಜದಲ್ಲಿ ಈ ತರ ಎಲ್ಲ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ಈ ತರ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಗಂಡ ಹೆಂಡತಿ ಜಗಳಾಟ ಆಗಿರ್ಬೋದು, ಆ, ಅಪ್ಪ ಮಗಳು, ಆ, ಈ ತರ ನೋಡಿದ್ದೀರಾ ಸಿನಿಮಾದಲ್ಲಿ ಫೋರ್ ಫೈವ್ ಸ್ಟೋರೀಸ್ ಎಲ್ಲಾ ತರನು ಆ, ಸಾಯಿ ಪ್ರಕಾಶ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನನ್ನ ಸ್ಟೋರಿ ಇದಕ್ ಬಂದ್ರೆ ಗಂಡ ಹೆಂಡತಿ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ಒಂದ ಹೊಂದಾಣಿಯಾಗಿರ್ಬೇಕು, ಹೆಂಗೆ ಮುಂದೆ ಹೋಗ್ಬೇಕು ಅನ್ನೋದು ಸಾರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇದು ನೋಡ್ಬಿಟ್ಟು ಈಗ ಸಮಾಜದಲ್ಲಿರೋ ಈಗ ಇಲ್ಲಿ ಇಲ್ಲಿ ಈ- ಈಗಿರೋ ಜನ ಅದು ನೋಡ್ಬಿಟ್ಟು ತಿಳ್ಕೊಂಡು ಆ, ಸ್- ಆತ್ಮಹತ್ಯೆನೇ ಪರಿಹಾರ ಅಲ್ಲ, ಇನ್ನು ಆ, ಜೀವನ ಎಷ್ಟೋ ಇರುತ್ತೆ, ಇಬ್- ಒಬ್ರಿಗೊಬ್ರು ಒಂದ್ ಹೊಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಹೋಗೋದ್ರಲ್ಲೇ ಜೀವನ ಇರೋದು ಅನ್ನೋದನ್ನ ಸಾಯಿ ಸಾರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾವು ತುಂಬಾ ಸಾರ್ ಹೇಳ್ದಂಗೆ ನಾವು ಚೆನ್ನಾಗಿ ಅನ್- ಆ, ಅಭಿನಯಿಸಿ ಅದನ್ನ ಪ್ರೇಕ್ಷಕರಿಗೆ ಆ ಆ
ಎರಡು ಮಾತೇ ಇಲ್ಲ. ಸಮಾಜಕ್ಕೆ ಒಂದು ಯೂಸ್ಗೆ, ಅದರಲ್ಲಿ ಎಸ್ಪೆಷಲಿ ಮಾದರಿ ಒಂದು ಲವರ್ಸ್ ಯಾವ ರೀತಿ ಇರ್ತಾರೆ, ಅವ್ರಿಗೆ ಯಾವ ರೀತಿ ಒಬ್ಬ ಪ್ರೇಮಿಯಾದವನು ಮುಂದೆ ಗಂಡ ಆದ್ಮೇಲೆ ಯಾವ ರೀತಿ ಅವರ ಜವಾಬ್ದಾರಿಗಳನ್ನ ನಿರ್ವಹಿಸ್ತಾನೆ, ನಿರ್ವಹಿಸಿಕೊ ನಿರ್ವಹಿಸಿ ಆಮೇಲೆ ತನ್ನನ್ನೇ ತಾನು ಕಳ್ಕೊಳ್ಳೋಷ್ಟು ಮಟ್ಟಿಗೆ ಬರ್ತಾನೆ ಅನ್ನೋದು ನಿಮ್ಮ ಪಾತ್ರದಲ್ಲಿ ತುಂಬಾ ತುಂಬಾ ಆ ಪಾತ್ರಕ್ಕೆ ಜೀವಾಳ ತುಂಬಿದೆ.
ಹ್ಮ್. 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 ಹೌದು.
Thank you.
Okay.